ಎಲ್ಲರಿಗೂ ನಮಸ್ಕಾರ. ಇವತ್ತು ಪುದಿನ ಚಟ್ನಿ ಮಾಡೋಣ ಅಂತ. ಪುದಿನ ಡಿಫ್ರೆಂಟ್ ಪುದಿನ ಚಟ್ನಿ, ಇದೊಂಥರ ವಿಭಿನ್ನವಾಗಿರುತ್ತೆ. ಅದು ಹೇಗೆ ಅಂತ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಒಂದು ಕಟ್ಟು ಪುದೀನ ಪುದೀನ ಸೊಪ್ಪು, ಒಂದು ಬೆಳ್ಳುಳ್ಳಿ, ಒಂದು ಎಂಟು ಹಸಿಮೆಣಸಿನ್ಕಾಯಿ, ಒಂದು ನಾಲ್ಕು ಕಾಳು ಮೆಣಸು, ಒಂದು ಚಮಚ ಜೀರಿಗೆ. ಹುಣಸೆಹಣ್ಣು ಆಪ್ಷನಲ್, ಬೇಕು ಅಂತಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ನಾನು ಇಲ್ಲಿ ಒಂದು ಸ್ವಲ್ಪನೇ ತೊಗೊಂಡಿದ್ದೀನಿ ಹುಣಸೆಹಣ್ಣು. ಇದನ್ನು ನನಗೆ ನಮ್ಮ ಚಿಕ್ಕಮ್ಮ ಹೇಳ್ಕೊಟ್ಟಿದ್ದು. ತುಂಬ ಚೆನ್ನಾಗಿ ಚೆನ್ನಾಗಿ ಬಂತು ಮತ್ತು ಟೇಸ್ಟು ಸಹ ತುಂಬಾ ಚೆನ್ನಾಗಿತ್ತು. ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಪುದೀನನೂ ಮತ್ತು ಹಸಿಮೆಣ್ಸಿನ್ಕಾಯಿನೂ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ ನಂತರ ಬರೀ ಎಣ್ಣೆ ಬರೀ ಪುದೀನ ಮತ್ತು ಮೆಣಸಿನ್ಕಾಯಿನ ಮಾತ್ರ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ ನಂತರ ಅದು ಆರಿದ ನಂತರನೇ ನಾವು ಅದನ್ನು ಮಿಕ್ಸಿ ಮಾಡಬೇಕು. ಆ ಮಿಕ್ಸಿ ಮಾಡಬೇಕು. ಮತ್ತು ಎರಡು ಈರುಳ್ಳಿ, ಎರಡು ಟೊಮೊಟೊನ ತೊಗೊಂಡು ಸಣ್ಣ ಕಚ್ಕೊಂಡು ಇಟ್ಕೊಳ್ಳಿ ಸಪ್ರೇಟು. ಈಗ ರುಬ್ಬಕ್ಕೆ ನಾನು ತಟ್ಟೆಲಿ ಏನೇನು ತೋರಿಸಿದ್ದೆ, ಬೆಳ್ಳುಳ್ಳಿ, ಕಾಳು ಮೆಣಸು, ಜೀರಿಗೆ, ಹುಣಸೆಹಣ್ಣು ಮತ್ತು ನಾವು ಹುರಿದಿಟ್ಕೊಂಡಿದ್ದಂತಹ ಪುದೀನ ಮತ್ತು ಮೆಣಸಿನ್ಕಾಯಿನೆಲ್ಲ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಳ್ಳಿ. ಇದು ರಾಗಿ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಸಹ ತಿಂದರೂ ಚೆನ್ನಾಗಿರುತ್ತೆ ಇದು. ರುಬ್ಕೊಂಡು ರುಬ್ಕೊತಾರೆ ಇಷ್ಟು ಬರುತ್ತೆ. ಇಷ್ಟೇ ಇಷ್ಟು ಚಟ್ನಿನ ನಾವು ಮನೆ ಜನ ಎಲ್ಲ ತಿನ್ಬೋದು. ಇರೋದೇ ಸ್ವಲ್ಪ ಒಂದೆರಡು ಸ್ಪೂನ್ ಚಟ್ನಿ, ಆದರೆ ಇದನ್ನು ಒಂದು ಐದಾರು ಜನ ತಿನ್ಬೋದು. ಹೇಗೆ ಅಂತ ಮುಂದೆ ಗೊತ್ತಾಗುತ್ತೆ. ಹಾಂ, ಕೊನೆ ಗೊತ್ತಾ, ಕೊನೆ ತನಕ ನೋಡಿ, ಸ್ಕಿಪ್ ಮಾಡ್ದೇ. ಈಗ ಮತ್ತೆ ಬಾಣಲಿ ಇಟ್ಕೊಂಡು ಬಾಣಲಿಗೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಒಂದೆರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾವು ನಾನೇನು ತೋರಿಸಿದ್ದೆ ಎರಡು ಈರುಳ್ಳಿ, ಎರಡು ಟೊಮೊಟೊನ, ಅದನ್ನು ಸಣ್ಣಕ್ಕೆ ಹಚ್ಕೊಂಡು ಸಣ್ಣಕ್ಕೆ ಹಚ್ಕೊಂಡಿರಬೇಕು. ಸಾಧ್ಯ ಎಷ್ಟು ಸಣ್ಣ ಆಗುತ್ತೆ ಅಷ್ಟು ಸಣ್ಣಕ್ಕೆ ಹಚ್ಕೊಳ್ಳಿ ಈರುಳ್ಳಿ ಮತ್ತು ಟೊಮೊಟೊನ. ಈಗ ಒಗ್ಗರಣೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸಾಸಿವೆ, ಜೀರಿಗೆ, ಆಮೇಲೆ ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು. ನಿಮಗೆ ಆಪ್ಷನಲ್ ಕಡಲೆಬೇಳೆನೂ ಹಾಕ್ಕೋಬೋದು. ನಾನಿಲ್ಲಿ ಉದ್ದಿನಬೇಳೆನೇ ಬಳಸಿದ್ದೀನಿ. ನೀವು ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ. ಅದೊಂದು ಸ್ವಲ್ಪ ಫ್ರೈ ಆದ ನಂತರ ನಾವೇನು ಹಚ್ಚಿಟ್ಕೊಂಡಿರ್ತೀವಿ ಅದು ಈರುಳ್ಳಿನೂ ಸಹ ಚೆನ್ನಾಗಿ ಬ್ರೌನಿಷ್ ಬರೋ ತನಕ ಫ್ರೈ ಮಾಡಬೇಕು. ಎಣ್ಣೆಯಲ್ಲೇ ಫ್ರೈ ಮಾಡಬೇಕು, ನೀರಲ್ಲೆಲ್ಲ ಹಾಕಲೇಬಾರ್ದು. ನೋಡಿ, ಈಗ ಬ್ರೌನಿಷ್ ಬಂದಾದಮೇಲೆ ಆ ಟೊಮೊಟೊ ಏನು ಹಚ್ಕೊಂಡಿರ್ತೀವಿ ಅದನ್ನು ಸಹ ನಾವು ಎಣ್ಣೆಯಲ್ಲೇ ಫ್ರೈ ಮಾಡಬೇಕು. ಹಸಿದು ಟೊಮೊಟೊ ಚೆನ್ನಾಗಿ ಬಂದಿರಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದ್ರಿಂದ ಟೊಮೊಟೊ ಹಣ್ಣು ತುಂಬ ಬೇಗ ಸಾಫ್ಟ್ ಆಗುತ್ತೆ. ರುಬ್ಬಕ್ಕೂ ಉಪ್ಪು ಹಾಕಿರ್ತೀರ, ಇದಕ್ಕೂ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀರ, ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಈಗ ನಾವೇನು ರುಬ್ಬಿರ್ತೀವಿ ಅದನ್ನು ಹಾಕ್ಕೋಬೇಕು. ಟೊಮೊಟೊ ಎಲ್ಲ ಚೆನ್ನಾಗಿ ಸುತ್ತ ಎಣ್ಣೆ ಬಿಟ್ಟಿದೆಯಲ್ಲ, ಆ ಥರ ಎಣ್ಣೆ ಬಿಟ್ಟಿದ ನಂತರನೇ ನಾವು ರುಬ್ಕೊಂಡಿರೋ ಪುದಿನ ಚಟ್ನಿನ ಹಾಕ್ಕೊಂಡು ಅದು ಸಹ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ಹಾಗೆ ಫ್ರೈ ಮಾಡಬೇಕು. ಸುತ್ತ ನೀರೆಲ್ಲ ಹೋಗಿ ಸುತ್ತ ಎಣ್ಣೆ ಬಿಡುತ್ತಾ ಬರುತ್ತೆ. ಅಲ್ಲಿ ತನಕ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಈ ಥರ ಈ ಥರ ಫ್ರೈ ಮಾಡಿದ ನಂತರ ಬೇಕು ಅಂತಂದರೆ ಸಾಂಬಾರು ಸೊಪ್ಪನ್ನ ಮೇಲೆ ಉದುರಿಸ್ಕೊಳ್ಳಿ. ನಾನೇನು ಉದುರಿಸಿಲ್ಲ, ನೀವು ಉದುರಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಆ ಥರ ಎಣ್ಣೆ ಬಂದಿದೆಯಲ್ಲ, ಈ ಥರ ಇಷ್ಟು ಚಟ್ನಿ ಇಷ್ಟ ಆಗಿದೆ ಅಲ್ವಾ? ಇದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.